ನಗರದ ಅಭಿವೃದ್ಧಿ ಹೆಸರಿನಲ್ಲಿ ನಡೆಯುತ್ತಿರುವ ಅವಾಂತರಗಳಿಗೆ ಜನ ಈಗ ತಿರುಗುಬಿದ್ದಿದ್ದಾರೆ. ಮೊದಲು ಅಡಿಪಾಯ ಸರಿಪಡಿಸಿ ನಂತರ ರಸ್ತೆ ನಿರ್ಮಾಣ ಮಾಡಿ ಎನ್ನುವ ಮೂಲಕ ಚಿಂತಾಮಣಿ ನಗರದ ಹದಿನಾರನೇ ವಾರ್ಡಿನ ಎನ್ಎನ್ಟಿ ಬಡಾವಣೆಯ ನಿವಾಸಿಗಳು ಅಧಿಕಾರಿಗಳಿಗೆ ಮತ್ತು ಗುತ್ತಿಗೆದಾರರಿಗೆ ಬಿಸಿ ಮುಟ್ಟಿಸಿದ್ದಾರೆ. ಎಸ್ ಹೌದು ವೀಕ್ಷಕರೇ, ಚಿಂತಾಮಣಿ ನಗರದ ಹದಿನಾರನೇ ವಾರ್ಡಿನ ಎನ್ಎನ್ಟಿ ಬಡಾವಣೆಯಲ್ಲಿ ಇಂದು ರಸ್ತೆ ಕಾಮಗಾರಿಗೆ ಚಾಲನೆ ನೀಡಲಾಗಿತ್ತು. ಆದರೆ ರಸ್ತೆ ನಿರ್ಮಾಣ ಮಾಡುವ ಮೊದಲೇ ಅಲ್ಲಿನ ಮೂಲಭೂತ ಸಮಸ್ಯೆಗಳಾದ ಚರಂಡಿ ವ್ಯವಸ್ಥೆ, ನೀರಿನ ಪೈಪ್ಲೈನ್ ಹಾಗೂ ಯುಜಿಡಿ ಸಮಸ್ಯೆಗಳನ್ನು ಬಗೆಹರಿಸಿ ನಂತರ ರಸ್ತೆ ಕಾಮಗಾರಿ ಮಾಡಿ ಎಂದು ಸ್ಥಳೀಯ ನಿವಾಸಿಗಳು ರಸ್ತೆ ಕಾಮಗಾರಿಯನ್ನ ಅರ್ಧಕ್ಕೆ ತಡೆದಿದ್ದಾರೆ. ಚರಂಡಿ ಮತ್ತು ಪೈಪ್ಲೈನ್ ಸರಿಪಡಿಸದೆ ರಸ್ತೆ ನಿರ್ಮಾಣ ಮಾಡಿದರೆ ಮತ್ತೆ ರಸ್ತೆ ಅಗೆಯಬೇಕಾಗುತ್ತದೆ. ಇದು ಸಾರ್ವಜನಿಕರ ಹಣವನ್ನು ಪೋಲು ಮಾಡಿದಂತೆ ಅಲ್ಲವೇ? ಮೊದಲು ಇಲ್ಲಿನ ಚರಂಡಿ ವ್ಯವಸ್ಥೆ ಮತ್ತು ಯುಜಿಡಿ ಹಾಗೂ ಪೈಪ್ಲೈನ್ ಸಮಸ್ಯೆ ಬಗೆಹರಿಸಿ ನಂತರ ರಸ್ತೆ ಕಾಮಗಾರಿ ಮುಂದುವರಿಸಿ ಎಂದು ಆಗ್ರಹಿಸಿದರು.
ಹೆಸರು ಸಾದಿಕ್ ಅಂತ, ಎನ್ ಎನ್ ಟಿ ರೋಡಲ್ಲಿ ವಾಸವಾಗಿರ್ತೀನಿ. ಇವಾಗ ಇವತ್ತು ಸಮಸ್ಯೆ ಏನಾಗಿದೆ ಅಂದರೆ, ಜೆ ಸಿ ಬಿ ಬಂದಿತ್ತು ರೋಡ್ ರೋಡ್ ಅಡಿಯೋಕ್ಕೆ. ಜೆ ಸಿ ಬಿ ಬಂದಿದ್ರೆ ಇವಾಗ ಜೆ ಸಿ ಬಿಯಿಂದ ನಮಗೆ ತೊಂದರೆ, ಇವಾಗ ನಮಗೆ ಇಲ್ಲಿಂದ ತೊಂದರೆ ಏನಾಗ್ತಾ ಅಂದರೆ ರೋಡ್ ಹಾಕ್ಬಿಟ್ಟು ಹೋಗ್ಬಿಡ್ತಾರೆ ಅವರು. ರೋಡ್ ಹಾಕ್ಬಿಟ್ಟು ಹೋಗ್ಬಿಟ್ರೆ ನಮಗೆ ಇಲ್ಲಿ ಸಮಸ್ಯೆ ಏನಿದೆ ಅಂದರೆ, ಫಸ್ಟು ವಾಟರ್ ಕಲೆಕ್ಷನ್ ಸಮಸ್ಯೆ ಇದೆ ವಾಟ್ರದ್ದು. ಇವಾಗ ನಿಮ್ಮ ನಿಮ್ಮಿಂದ ನೋಡಿ ಬೇಕಾದರೆ ಒಂದು ಈ ಮೂರು ಇಂಚು ಪೈಪ್ ಇದೆ, ಲಾಂಗು ಮೂರು ಇಂಚು ಪೈಪ್ ಇದೆ. ಆ ಮೂರು ಇಂಚು ಪೈಪ್ ಏನಾಗಿದೆ ಅಂದರೆ ಐದು ಆರು ಜಾಗಕ್ಕೆ ಲೀಕೇಜ್ ಇದೆ. ಬೇಕಾದ್ರೆ ನಿಮಗೆ ತೋರಿಸಿ, ನಾನು ಒಂದು ಪಾಯಿಂಟು ನಿಮಗೆ ತೋರಿಸ್ತೀನಿ. ಇವಾಗ ನೀರು ಬಿಟ್ಟಿದ್ದಾನೆ, ಆ ನೀರು ಎಲ್ಲ ಲೀಕೇಜ್ ಆಗ್ತಾ ಇದೆ ಅಂತ ನಿಮಗೆ ಗೊತ್ತಾ. ಎರಡು ಇಂಚ್ ಆ ಮೂರು ಇಂಚು ಪೈಪಲ್ಲಿ ಎರಡು ಇಂಚು ಪೈಪ್ ರೋಡ್ಗೆ ಹೋಗ್ತಾ ಇದ್ರೆ ನೀರು ಒಂದು ಇಂಚು ಜಾ ಹಿಂದ್ಗಡೆ ಎಲ್ಲ ಜನ ಇವಾಗ ಈಶ್ವರನ ದೇವಸ್ಥಾನ ಹಿಂದ್ಗಡೆ ಹಿಂದ್ಗಡೆ ಎಲ್ಲ ಒಂದು ಇಂಚು ನೀರಿಂದ ಇಕ್ಕೊಳ್ಬೇಕು. ಆಗತ್ತಾ? ಆಗಲ್ಲ. ಅದಕ್ಕೆ ನಾವೇನು ಹೇಳ್ತಾ ಇದ್ದೀವಿ, ಒಂದು ವಿ ಜಿ ಟಿದು ಒಂದು ಸಮಸ್ಯೆ ಇದೆ. ವಿ ಜಿ ಟಿದು ಏನಪ್ಪ ಅಂತಂದರೆ ಹಳೆ ಕಾಲಿಂದ ಹಾಕಿರೋದು ವಿ ಜಿ ಟಿದು ಕಲ್ ಜಲ್ಲಿ ಕಲ್ ಇದೆಯಲ್ಲ, ಒಳಗಡೆಯಿಂದ ಜಲ್ಲಿ ಕಲ್ಲು ಬಂದು ಕ್ಲೀ ಕ್ಲೀನಾಗಿ ಬಂದು ಅಲ್ಲಿ ಕಾರ್ನರಲ್ಲಿ ಹಿಂಗೆ ರನ್ನಿಂಗ್ ತೊಗೊತಾ ಇದೆ ನೀರು, ಅಲ್ಲಿ ಸ್ಟಾಪ್ ಆಗ್ತಾ ಇದೆ. ಅಲ್ಲಿ ಸ್ಟಾಪ್ ಆಗ್ತಾ ಇದ್ರೆ ಏನಾಗ್ತಾ ಇದೆ ಅಂದ್ರೆ ಆ ಜಲ್ಲಿ ಕಲ್ಲೆಲ್ಲ ಸ್ಟಾಪ್. ವಾರಕ್ಕೆ ಮೂರು ಕಿತ ನಾನು ವಿ ಜಿ ಟಿ ಅವ್ರ ನಗರಸಭೆಗೆ ಫೋನ್ ಮಾಡ್ತೀನಿ, ಸರ್ ಈ ಥರ ಕಂಪ್ಲೇಂಟ್ ಆಗಿದೆ ಬನ್ನಿ ಸ್ವಲ್ಪ ಕ್ಲೀನ್ ಮಾಡಿ ಅಂತ. ಅದೇ ತುಳ್ಕೊಂಡು ಹೋಗ್ತಾನೆ ಇರ್ತಾರೆ. ನಮ್ಗೆ ವಿ ಜಿ ಟಿ ಸಮಸ್ಯೆ ಇದೆ. ಮತ್ತೆ ಇನ್ನೊಂದು ಏನಪ್ಪ ಅಂದರೆ ಚಿರಂಡಿದು ಚಿರಂಡಿದು ಒಂದು ಸಮಸ್ಯೆ ಇದೆ. ಚಿರಂಡಿ ನೋಡಿಕೊಳ್ಳಿ, ನಿಮ್ ನೀವೇ ಒಂದು ವಿಡಿಯೋ ಮಾಡ್ಕೊಳ್ಳಿ, ಉದ್ದಕ್ಕೆ ಒಂದಡಿ ಇಲ್ಲ ಚಿರಂಡಿ, ಅದು ಹಳೆ ಕಾಲದು, ಸಪ್ಪಡಿಗಳು ಕಳ್ಳಿರೋದು, ಅದು ಒಂದಡಿನೇ ಇರೋದು. ಮಳೆ ಏನಾನ ಬಿದ್ದರೆ ಇವಾಗ ಮನೆಗಳು ಎಲ್ಲ ಮನೆಗಳು ಚೆಕ್ ಮಾಡಿ ಬೇಕಾದ್ರೆ ನೀವು, ಮನೆಗಳು ಡೌನ್ ಇದೆ. ಆ ಚಿರಂಡಿಯಿಂದ ಎಲ್ಲ ನೀರು ಒಳಗಡೆ ಹೋಗ್ತಾ ಇರ್ತದೆ. ಆ ಚಿರಂಡಿಗಳು ಗ್ಯಾಪು ಬಿಟ್ಬಿಟ್ಟಿದೆ, ಆ ಗ್ಯಾಪಿಂದ ನೀರು ಹೋಗ್ತಾ ಇದೆ. ಅದಕ್ಕೋಸ್ಕರ ನಾವೇನು ಹೇಳಿದ್ದೀವಿ, ಜೆ ಸಿ ಬಿ ಇವಾಗ ರೋಡ್ ಹಾಕಕ್ಕೆ ಬಂದಿದ್ವು, ನಾವು ಜೆ ಸಿ ಬಿ ಸ್ಟಾಪ್ ಮಾಡಿ ಹಿಂದ್ಗಡೆ ಕಳಿಸಿದ್ದೀವಿ ನಾವು ಗಾಡಿ. ಯಾಕಂದ್ರೆ ನಮ್ಗೆ ಫಸ್ಟ್ ಈ ಸಮಸ್ಯೆಗಳು ಫಸ್ಟ್ ಕ್ಲಿಯರ್ ಮಾಡಿ ಎಲ್ಲ ಫಸ್ಟ್ ಒಂದು ವಾಟರ್ ಕಲೆಕ್ಷನ್ ಹಾಕಿ, ಒಂದು ವಿ ಜಿ ಟಿ ಕಲೆಕ್ಷನ್ ಹಾಕಿ, ಒಂದು ಚರಂಡಿ ಕಲೆಕ್ಷನ್ ಹಾಕ್ಬಿಟ್ಟು ಮತ್ತೆ ರೋಡ್ ಹಾಕ್ಕೊಳ್ಳಿ ನೀವು. ಇವಾಗ ಹಾಕೋದು ರೋಡ್ ಹಾಕ್ಬಿಡೋದು, ರೋಡ್ ಹಾಕ್ಬಿಟ್ಟು ಹೋಗ್ಬಿಡ್ತಾರೆ. ಮತ್ತೆ ವಾಟರ್ ಕಲೆಕ್ಷನ್ಗೆ ವಿ ಜಿ ಟಿ ಕಲೆಕ್ಷನ್ ಮತ್ತೆ ಇದು ಮಾಡೋದು. ಮತ್ತೆ ಏನು ಮಾಡ್ತಾರೆ ಅಂದರೆ ಆಗ್ಬಿಡ್ತಾರೆ, ಬಿಟ್ಬಿಟ್ಟು ಹೋಗ್ಬಿಡ್ತಾರೆ. ಮತ್ತೆ ಏನಾಗತ್ತೆ ಅಂದ್ರೆ ಹಂಗೆ ಅದು ನೈ ನೈಟ್ ಬಂದು ಬೇಕಾದ್ರೆ ಒಂಬತ್ತು ಗಂಟೆಯಲ್ಲಿ ಬಂದರೆ ಬಿದ್ದೋಗ್ತಾರೆ ಜನ, ಹಂಗೆ ಬಿಟ್ಬಿಡ್ತಾರೆ. ಅದಕ್ಕೋಸ್ಕರ ನಾವೇನು ಹೇಳ್ತಾ ಇದೀವಿ, ನಮಗೆ ಇಲ್ಲಿ ಸಮಸ್ಯೆಗಳು ವಿ ಜಿ ಟಿದಿರಲಿ, ನೀರ್ದಿರಲಿ, ಒಂದು ಚರಂಡಿದಿರಲಿ, ನಮಗೆ ಸಮಸ್ಯೆಗಳು ಫಸ್ಟ್ ಕ್ಲಿಯರ್ ಮಾಡ್ಕೊಳ್ಳಿಕ್ಕೆ, ಕ್ಲಿಯರ್ ಆದಮೇಲೆ ನಮಗೆ ಚಿರ ರೋಡ್ ಹಾಕ್ಕೊಡಿ ಅಂತ ನಾವು ಒಂದು ಅವ್ರಿಗೆ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ. ಹರೀಶ ಅಂತ ಯಾರೋ ಒಂದು ಇಂಜಿನಿಯರು, ಹರೀಶ್ ಅಣ್ಣ ಅಂತ ಅವರು ಕಾಂಟ್ರಾಕ್ಟ್ ತೊಗೊಂಡಿದ್ದಾರಂತೆ ಅವರು.
ಕಾಂಟ್ರಾಕ್ಟ್ರ್ ಕಾಂಟ್ರಾಕ್ಟ್
ಅವ್ರಿಗೆ ರಿಕ್ವೆಸ್ಟ್ ಒಂದು ಮಾಡ್ಕೊಂಡಿದ್ದೀನಿ. ಫಸ್ಟ್ ನಮ್ಗೆ ವಿ ಜಿ ಟಿ, ಒಂದು ವಾಟರ್ ಕಲೆಕ್ಷನು, ಒಂದು ಚರಂಡಿ, ನಮಗೆಲ್ಲ ಮೂರು ಸಮಸ್ಯೆ ಕ್ಲಿಯರ್ ಮಾಡಿ ರೋಡ್ ಹಾಕ್ಕೊಡಿ ಅಂತ ನಾವು ಹೇಳ್ತಾ ಇದ್ದೀವಿ. ಇವಾಗ ನೀವು ಇಲ್ಲಿ ಪರಿಸ್ಥಿತಿ ನೀವೇ ನೋಡಿ, ನೀರು ಎಲ್ಲೆಲ್ಲಿ ಹೋಗ್ತಾ ಇದೆ, ಎಲ್ಲೆಲ್ಲಿ ಬರ್ತಾ ಇದೆ ಅಂತ ನೀವೇ ನೋಡ್ತಾ ಇರಿ. ನೀವು ಎಲ್ಲೆಲ್ಲಿ ಕಲೆಕ್ಷನ್ ನೀವೇ ಬೇಕಾದ್ರೆ ನಮ್ಮ ಪಾಯಿಂಟ್ಗಳು ತೋರಿಸ್ತೀನಿ. ಆ ಮೂರು ಇಂಚು ಪೈಪ್ ಇರೋದು ಎಷ್ಟು ನೀರು ಡ್ಯಾಮೇಜ್ ಆಗ್ತಾ ಇದೆ ಗೊತ್ತಾ? ಜನಕ್ಕೆ ಸೇರಿಸ್ತಾ ಇಲ್ಲ ಅದು ನೀರು. ಯಾಕಂದ್ರೆ ನಮ್ಗೆ ಹೊಸ ಪೈಪ್ ಕರೆಕ್ಟಾಗಿ ಹಾಕ್ಕೊಡಿ.
ಬಿಲ್ಲು
ಇವ್ರು ಯಾರಿಗೋ ಮೇಲ್ಗಡೆ ಹಾಕ್ಕೊಳೋದು, ರೋಡ್ ಹೋಗ್ಬಿಡೋದು, ಮತ್ತೆ ಪೈಪ್ ಲೈನಿಂಗು, ಮತ್ತೆ ವಿ ಜಿ ಟಿ ಹಾಕೋದು, ಮತ್ತೆ ನಮ್ಗೆ ತೊಂದರೆ ಆಗೋದು, ಮತ್ತೆ ಆ ರೋಡ್ ಹಾಕಲ್ಲ, ಸರಿ ಪಡಲ್ಲ ಅವರು, ಮತ್ತೆ ಹಂಗೆ ಬಿಟ್ಬಿಡ್ತಾರೆ. ಅದಕ್ಕೋಸ್ಕರ ಫಸ್ಟ್ ಇಲ್ಲಿಂದಾನೇ ನಾವು ಕೆಲಸ ಮಾಡ್ಕೊಡಿ, ಮತ್ತೆ ರೋಡ್ ಹಾಕ್ಕೊಡಿ ಅಂತ ನಾವು ಒಂದು ಇದು ಮಾಡ್ಕೊತಾ ಇದ್ದೀವಿ ಅಷ್ಟೇ ನಮ್ದು ಹೇಳೋದು. ಇಂಜಿನಿಯರ್ ಏನು ಹೇಳಿದ್ರು ಅಂದ್ರೆ, ಇವಾಗ ನಾನು first V G T V G T complete ಮಾಡಿ, ಮತ್ತೆ ಒಂದು ಚರಂಡಿದು ಕಂಪ್ಲೀಟ್ ಮಾಡಿ, ಆ ವಾಟ್ರದ್ದು ನಾನು ನಗರಸಭೆಯಲ್ಲಿ ಮಾತಾಡಬೇಕು, ವಾಟ್ರದ್ದು ಮಾತ್ರ ನಗರಸಭೆಯಲ್ಲಿ ಮಾತಾಡಬೇಕು.
ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ.
ನಗರಸಭೆಯಲ್ಲಿ ಮಾತಾಡಿಬಿಟ್ಟು ನಾನು ಅದೇನಿದೆ ಮಾಡಿಕೊಂಡು ನಿಮಗೆ road first V G T ಮಾಡಿ, ವಿ ಜಿ ಟಿದೆಲ್ಲ ರೆಡಿ ಮಾಡಿ, ಚರಂಡಿ ರೆಡಿ ಮಾಡಿ, ವಾಟ್ರದ್ದು ಸ್ವಲ್ಪ ಅವ್ರು ನಗರಸಭೆಗೆ ಸೇರುತ್ತೆ, ನಗರಸಭೆ ಅವ್ರು ಮಾತಾಡಿಬಿಟ್ಟು ಮತ್ತೆ ನಾನು ರೋಡ್ ಹಾಕ್ಕೊಡ್ತೀನಿ ಅಂತ ಅವ್ರು ಮಾತು ಕೊಟ್ಬಿಟ್ಟು ಹೋಗಿದ್ದಾರೆ.
water pipe ಹೇಳ್ತಾ ಇದೀವಿ ಸರ್ ನಾವೇ. ವಾಟರ್ ಪೈಪ್ ಸಮೇತ ನಾವೇ ತಂದು ಕೊಡ್ತೀವಿ ಅಂತ ಹೇಳಿದ್ರು.
ಅವ್ರು ಕಳ್ಸಿಕೊಟ್ಟಿದ್ದೀನಿ.
ನಾವು ಮೂರು ತಿಂಗಳ ಹಿಂದ್ಗಡೆ ಹೇಳಿದೀವಿ, ನಾವೇ ತಂದು ಕೊಡ್ತೀವಿ ಪೈಪ್ ಹಾಕ್ಕೊಡಿ ಅಂದ್ರು.
వెళ్ళిపోయింది గాడి.
ಮೂರು ತಿಂಗಳಿಂದ ಇವತ್ತು ಗಂಟೆ ಅವ್ರು ಬರಲೇ ಇಲ್ಲ. ಅವ್ರು ನಾವೇ ತಂದು ಕೊಡ್ತೀವಿ ವಾಟರ್ ಪೈಪ್ ಹಾಕ್ಕೊಡಿ ಅಂದ್ರು ಬರ್ತಾ ಇಲ್ಲ ಅವ್ರು.
ఏమైందండి?
ಅವರಿಂದ ಮುಂಚೆ ಅವ್ರು ಬಂದಿದ್ರು, ಬಂದ್ಮೇಲೆ ಆಗಿತ್ತು.
అవునా?
ಮತ್ತೆ ಜೆ ಸಿ ಬಿ ಇದೇ ಥರ ತಗೊಂಡು ಬಂದಿದ್ರು. ನಾವು ಅವತ್ತು ಅದೇ ಸಮಸ್ಯೆ ಹೇಳಿದ್ವಿ ನಾವು.
మాకు చెప్పాలి కదా, వాడు పంపించిన వాళ్ళు.
ಸರಿ, ಫಸ್ಟ್ ಅದು ಮಾಡಿದ್ಮೇಲೆ ಮಾಡಿದ್ಮೇಲೆ ನಾವು ಮಾಡ್ಕೊಡ್ತೀವಿ ಅಂತ ಹೇಳಿದ್ರು.
అదంతా పాలేగాళ్ళు అవుతావా?
ಮತ್ತೆ ಇದೇ ಮತ್ತೆ ಇದೇ ಮಾಡ್ಬಿಟ್ಟು ಮಾಡಿಬಿಟ್ಟು ಆದ್ಮೇಲೆ ಮತ್ತೆ ಇದೇ ರಿಟರ್ನ್ ಹೋಗಿದ್ದೀವಿ ನಾವು.
ఏం సంబంధం ఏముంది? ఎవరికి ఏం సంబంధం ఇస్తావా? ఏ దుడ్లు మేము కదా.
ಹ್ಞೂ ಅದಕ್ಕೋಸ್ಕರ ನಮ್ಗೆ ಒಂದು ನೀರದ್ದು ವ್ಯವಸ್ಥೆ ಮಾಡಿಕೊಡಿ ಅಂತ ನಾವು ಹೇಳ್ತಾ ಇದ್ದೀವಿ ಅಷ್ಟೇ.
కానిలే.
ಜನರ ಪಟ್ಟು ಮತ್ತು ನ್ಯಾಯಯುತ ಬೇಡಿಕೆಗೆ ಮಣಿದ ಗುತ್ತಿಗೆದಾರರು ರಸ್ತೆ ಕಾಮಗಾರಿಯನ್ನ ನಿಲ್ಲಿಸಿ ಜೆಸಿಬಿಯನ್ನ ವಾಪಸ್ ಕಳುಹಿಸಿದ್ದಾರೆ. ವಾರ್ಡ್ ನಿವಾಸಿಗಳಾದ ಕಿರಣ್, ಅನಿಲ್ ಕುಮಾರ್, ಸಾದಿಕ್ ಪಾಷಾ, ಕಿಟ್ಟಣ್ಣ, ಅಶೋಕ್ ಬಾಬು ಸೇರಿದಂತೆ ಹಲವು ಪ್ರಮುಖರು ಭಾಗವಹಿಸಿ ತಮ್ಮ ಹಕ್ಕುಗಳಿಗಾಗಿ ಧ್ವನಿ ಎತ್ತಿದರು.